ಟಾಸ್ಕು ಟಾಸ್ಕು ಟಾಸ್ಕು. ಬಂದರು ಬಂದರು ಮಾವ ಬಂದರು, ಬಂದರು ಬಂದರು ಮಾವ ಬಂದರು. ನಾನು ಒಬ್ಬನೇ ನೀವು ಒಬ್ಬರು. ಆಯ್ ಬನ್ನಿ ಫ್ರೆಂಡ್ಸ್, ಎಲ್ಲರದು ಕಾಫಿ ಆಯ್ತಾ? ಹೇಗಿದ್ದೀರಾ? ಏನ್ ಸಮಾಚಾರ? ಎಲ್ಲ ಯಾರ್ಯಾರು ಫಿಲಮ್ಗೆ ಹೋಗಿದ್ದೀರಾ? ಯಾರ್ಯಾರು ಡೆವಿಲ್ ಸಿನಿಮಾ ನೋಡಿದ್ರಿ? ಹೆಂಗಿದೆ ಫಿಲಮು? ನಮಗಂತೂ ನೋಡೋ ಅದೃಷ್ಟ ಇಲ್ಲ, ಜೊತೆಲಿ ಬರ ಅಂತ ಜೊತೆಗಾರರಿಲ್ಲ. ಎಲ್ಲ ಸಿಂಗ್ ಸಿಂಗಲ್ ಆಗಿ ಹೋಯ್ತಾರೆ ಗುರು, ನಮ್ಮನ್ ಕರೆಯೋರೇ ದಿಕ್ಕಿಲ್ಲ. ಬನ್ನಿ ಅಭಿಮಾನಿ ಬನ್ನಿ ಸುರೇಶ್ ಅಂತ ಕರ್ಕೊ ಹೋಗೋರ್ ದಿಕ್ಕಿಲ್ವಲ್ಲ ಚಾಮರಾಜನಗರ ಜಿಲ್ಲೆಯಲ್ಲಿ. ನಮ್ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳೋಣ? ಪಿ ಪಿ ಕೃಷ್ಣ ಇಲ್ಲ ಜೊತೆಲಿ. ನೋಡಿ ಎಲ್ಲ ಕ್ರೇಜ್ ಕ್ರೇಜ್ನಿಂದ ಡೆವಿಲ್ ಸಿನಿಮಾ ನೋಡ್ತಾ ಇದ್ದಾರೆ ನಮ್ ಕರ್ನಾಟಕ ಚಾಮರಾಜನಗರ ಜಿಲ್ಲೆಯಲ್ಲಿ. ನಮ್ಮನ್ ಕರ್ಕೊ ಹೋಗೋರು ಯಾರು? ಅಕ್ ಕರ್ಕೊ ಹೋಗಲ್ಲ. ಆನೆ ನಡೆದಿದ್ದೆ ದಾರಿ ಅಂತ ಅಲ್ವಾ ಹರೀಶ್? ಹರೀಶ್ ಬ್ರದರ್ ಬನ್ನಿ. ಹರೀಶಣ್ಣ ಹೇಗಿದ್ದೀರಾ? ಬಸವಣ್ಣ ನಮಸ್ಕಾರ. ಡೆವಿಲ್ ಫಿಲಮ್ಗೆ ಹೋಗ್ಲಿಲ್ವಾ? ಏನಪ್ಪ ಮರುಗಳು ದನಗಳು ಹೊಡ್ಕೊ ಹೋಗ್ಬೇಕು ಅಲ್ವಾ? ಕಾಕ್ರಾಜ, ನಮ್ ಕಾಕ್ರಾಜನ್ ನೋಡಿ, ಸನಿ ಫ್ರೆಂಡು, ಸನಿ ವಾಹನ. ಇನ್ಮೇಲೆ ಯೂಟ್ಯೂಬ್ live. ಏದೋ ಕುಡಿದ್ರ ಕಾಫಿನಾ? ಟೀ ಆಯ್ತು ಕಣವ. ನಿಮ್ದು ನಿಮ್ದು ಅಣ್ಣ? ಮತ್ತೆ ಹೇಗಿದ್ದೀರಾ ನೀವು? ಸಿನಿಮಾಗೆ ಹೋಗಿಲ್ವಾ? ನೀವು ಸಿನಿಮಾಗೆ ಹೋಗಿಲ್ವಾ? ನಾನ್ ಬರೋವರ್ಗು ಮಾತ್ರ ಬೇರೆಯವ್ರ ಹವಾ, ನಾನು ಬಂದ ಮೇಲೆ ನಮ್ದೇ ಹವಾ ಅಂತ ಹೇಳಿದ್ದು ಚಾಲೆಂಜಿಂಗ್ ಸ್ಟಾರ್. ಇವಾಗ ಡೆವಿಲ್ ಹವಾ. ಹೋಗ್ಬೇಕು ಈಗ. ಈಗ ಹೋಗ್ತೀರಾ? ಟಿಕೆಟ್ ಸಿಗುತ್ತಾ? ಹೈ, ದೇವರೇ ನೀನು ನಿಜವೊಬ್ಬ ಬಾಲಕನಾದೆ ಅಯ್ಯಪ್ಪ. ಹಸುಗಳು ನೋಡಿ, ಇಲ್ಲಿ ಸುತ್ತಮುತ್ತ ವಾತಾವರಣದಲ್ಲಿ ಗಿಡಗಳು ಹಾಕಿದ್ರೆ ಹಸುಗಳು ಮರಿಗಳ ಕಾಟ, ಅದರಿಂದ ಗಿಡಗಳೆಲ್ಲ ಹಾಳಾಗ್ಬಿಡ್ತು. ಆರಾಮ್ಸೆ ಹೋಗಿದ್ ಬನ್ನಿ, ಹೋಗಿ ಚೆನ್ನಾಗಿರೋ ಅಂತ ಗಿಲ್ಲಿ ನಟ, ರೆಬಲ್ ಸ್ಟಾರ್ ಅಂಬರೀಶ್ ಅವ್ರ ಆಕ್ಟಿಂಗು, ದರ್ಶನ್ ಅವ್ರ ಆಕ್ಟಿಂಗು ಒಂದು ಕ್ಲಿಪ್ ಹಾಕಿ ನೋಡೋಣ. ಒಂದು ಲಿಂಕ್ ಕಳಿಸಿ ಸಾಕು ಅಷ್ಟೇ ನಮ್ಮ ಒಂದು ಪ್ರೊಫೈಲ್ ಕಾಮೆಂಟಲ್ಲಿ ನೋಡೋಣ. ಫ್ರೆಂಡ್ಸು ಚಿಲ್ಡ್ರನ್ಸ್ ಅಲ್ಲಿ ತಗೊಂಡು, ಹೌದಾ? ಏನ್ ತಗೊಂಡ್ರು ಏನ್ ಫ್ರೆಂಡ್ಸು ಟಿಕೆಟ್ ಏನ ಅಲ್ಲಿ ತಗೊಂಡಿದ್ದು ತಗೊಂಡಿದ್ ಸರ್ಕಲ್ ಅಲ್ಲಿ, ಹೌದಾ? ಸರಿ ಸರಿ, ತಗೊಂಡಿದ್ದಾರೆ, ತಗೊಳ್ಳಲಿ ತಗೊಳ್ಳಲಿ. ಸರ್ಕಲ್ ಸರ್ಕಲ್ ಅಂದ್ರೆ ನಾವು ಫಿಲಮ್ಗೆ ಹೊಂಟೋಗ್ಬಿಟ್ರೆ ಡೆವಿಲ್ ಯಾವುದೇ ಫಿಲಮ್ಗೆ ಹೋದ್ರೂ ಕಾಮಿಡಿ ಇರುತ್ತೆ ನಂದು. ಆದ್ರೆ ಫ್ರೆಂಡ್ಸ್ ಬೇಕು. ಎಲ್ಲರ ಜೊತೆ ಹೋದ್ರೇನೆ ಮಜಾ ಅಲ್ವಾ? ಹಾ ಹೌದು ಹೌದು, ಎಲ್ಲರ ಜೊತೆಲಿ ಹೋಗಿ ಅವರ ಒಂದು ಫಿಲಂ ನಡೀತಿರುವಾಗ ಕಮೆಂಟ್ಗಳು ಕೊಟ್ಕೊಂಡು ನಗ್ತೀವಲ್ಲ, ಸೂಪರ್. ನೋಡಿ, ನಾನು ಎಷ್ಟೋ ಕಮೆಂಟ್ಗಳು ಮಾಡ್ತೀನಿ, ಜೊತೆಲಿ ಇದ್ರೆ ಎಷ್ಟೋ ಮಾತಾಡ್ತೀನಿ, ತುಂಬಾ ನಗು ಸಿಗುತ್ತೆ. ಎಷ್ಟೋ ಫಿಲಮ್ಗಳಿಗೆ ಹೋಗಿ ನಗ್ಸೋಣ ಅಂತಿದ್ದೆ, ನೋ ಇಲ್ಲ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ನಾವು ಒಂದಲ್ಲ ಒಂದ್ ದಿನ ಬರ್ತೀವಲ್ಲ, ಆಗ ಗೊತ್ತಾಗುತ್ತೆ, ಓ ಇಂಥವ್ರ ಜೊತೆ ಇರ್ಬೇಕಾಯ್ತು, ಹೋಗ್ಬೇಕಾಯ್ತು ಅಂತ ಅಷ್ಟೇ. ಹೌದು, ನಾನು ಹೋಗ್ಬ ಡೆವಿಲ್ ಸಿನಿಮಾಗೆ ಇನ್ನೊಂದ್ ಮೂರ್ ನಾಲ್ಕು ದಿನ ರಸ್ ಕಡಿಮೆ ಆದ್ಮೇಲೆ ಹೋಗ್ಬಿಟ್ಟು ಹೋಗ್ಬಿಟ್ಟು ಹೋಗ್ಬೇಕು.
ಅಲ್ಲಿವರ್ಗಾರು ನಮ್ ಪಿ ಪಿ ಕೃಷ್ಣ ಬಂದ್ಬಿಟ್ರೆ ಆರಾಮಾಗಿ ಫಿಲಮ್ ಅಲ್ಲಿ ಥಿಯೇಟ್ರಲ್ಲಿ ನಮ್ ಪಿ ಪಿ ಕೃಷ್ಣ, ನಾನು, ಕುಮಾರ ಆ ಎಲ್ಲ ಮೂರ್ ಸೀಟು ಒಟ್ಟು ಕೂತ್ಕೊಂಡು ಫಿಲಮ್ ನೋಡ್ಬೋದು. ಏನಂತೀರಾ? ಇನ್ ಮೂರ್ ದಿನ ಗಂಟೆ ಯಾರೋ ಬಪ್ಪ ಪಿ ಪಿ ಕೃಷ್ಣ, ಸಾಕ್ಷಾತ್ ಪಿ ಪಿ ಕೃಷ್ಣ ಎಲ್ಲಿದೀಯಪ್ಪ? ಇನ್ನು ಲೋಡಿಂಗ ಪ್ರೊಸೆಸಿಂಗ ಯಾವಾಗ ಬರ್ತೀಯಪ್ಪ? ಕಲ್ಕಿ ಬರಕ್ಕೂ ಮುಂಚೆನ ಬಂದ್ಮೇಲ ಬಂದ್ಬಿಡಪ್ಪ ಬೇಗ. ಕಲ್ಕಿ ಯಾಕೆ ತಳಾರಕ್ ಬರೇ, ನನಗೋಸ್ಕರ ಬಂದ್ಬಿಡು ಪಿ ಪಿ ಕೃಷ್ಣ. ಆ ನಮ್ಮ ಮಹಾತಾಯಿ ನಮ್ಮ ಹೊತ್ಗ ಶುಕ್ರವಾರ ಯಾರಿಗೂ ಯಾ ಶುಕ್ರವಾರ ಟೈಮ್ ಯಾರಿಗೂ ದುಡ್ಡು ಹಾಕಲ್ಲ, ದುಡ್ಡು ಹಾಕೊಟ್ಟಿದ್ರು ನನ್ಗೆ ಆ ಊರ ಒಂದು ಆ ರೀತಿ ನನ್ನ ಒಳ್ಳೆತನ ನೋಡಿ ಶುಕ್ರವಾರ ಯಾರಿಗೂ ದುಡ್ಡು ಕೊಡಲ್ಲ, ಕೊಟ್ಟಿದ್ರು. ಹಂಗೆ ಸಾಕ್ಷಾತ್ ಕೃಷ್ಣ ಬಂದ್ಬಿಡಪ್ಪ ಬೇಗ. ನಿಮ್ ಚಿಕ್ಕನಿಂದ ನಿಮ್ಗೋಸ್ಕರನೇ ಕಾಯ್ತಿರೋದು ದೇವ್ರೆ, ಚಿಕ್ಕನಿಂದ ದೇವ್ರಿಗೋಸ್ಕರ ಕಾಯ್ತವನೇ ಬ್ರದರ್ಸ್. ಸ್ವಾಮಿ ಅಯ್ಯಪ್ಪ, ಶಬರಿಮಲೆಗೆ ನಾನು ಬರಕ್ಕಾಗಲ್ಲ ಕಣಪ್ಪ. ಬಾಯ್ ಬಾಯ್. ಆ ಸರಿ, ಓಕೆ, ಸರಿ brother. Going film enjoy enjoy. Devil ಸಿನಿಮಾದಲ್ಲಿ ರೆಬಲ್ ಸ್ಟಾರ್ ಅವರ acting, challenging star Darshan D boss ಅವ್ರು ಮಾಡಿದ್ದಾರೆ. ಎಲ್ಲ ನೋಡಿ ಎಂಜಾಯ್ ಮಾಡಿ. ಮತ್ತೆ ಯಾರೆಲ್ಲ ಇದ್ದೀರಾ, ಎಲ್ಲ ಕಾಪಿ ಮಾಡಿದ್ರ? ಲಲ್ಲ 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 ಹಾಡುವ ಹಾಡು. ಮೊನ್ನೆ ನಿನ್ನೆ ಬಿಗ್ ಬಾಸ್ ಮನೇಲಿ ಬಿಗ್ ಬಾಸ್ ಅಭಿಮಾನಿಗಳ ಬಿಗ್ ಬಾಸ್ ಒಂದ್ ಟಾಸ್ಕ್ ಕೊಡ್ತಾರೆ. ಯಾರು ಕೊಡ್ತಾರೆ? ಗಿಲ್ಲಿ ನಟ ಅಶ್ವಿನಿ ಅವರು ಕೊಡ್ತಾರೆ. ಏನ್ ಕೊಡ್ತಾರೆ? ಕಾವ್ಯ ಅವ್ರನ್ನ ಅಳಿಸ್ಬೇಕು ಅಂತ. ಯಾಕೆ ಕೊಡ್ತಾರೆ? ಟಾಸ್ಕ್. ಆ ಟಾಸ್ಕ್ ಕೊಟ್ಟ ತಕ್ಷಣ ಬಿಗ್ ಬಾಸ್ ಆಯ್ತು ಅಂತ ಒಪ್ಕೊಬಿಡೋದಿಲ್ಲ ಗಿಲ್ಲಿ ನಟ ಅವರು. ಯೋಚನೆ ಮಾಡಿ ಫೀಲಿಂಗ್ಸ್ ಮಾಡಿ ಏನೋ ಒಪ್ಕೊಬಿಡ್ತಾರೆ. ಒಪ್ಕೊಂಡು ಹಂಗೆ ಅಳಿಸ್ತಾರೆ. ಅಳಿಸಿರೋ ವಿಚಾರ ಗೊತ್ತಾಗುತ್ತೆ, ಸ್ಪಂದನ ಅವ್ರು ಹೇಳ್ತಾರೆ. ಮುಂದೆ ಇವತ್ತಿನ ಎಪಿಸೋಡು ನಾಳೆ ನೋಡ್ಬೇಕು, ಸಿಗೋದೇ ನಾಳೆ, ಟಿವಿ ಇಲ್ಲ, ಅದು ಜಿಯೋ ಸ್ಟಾ ಹಾಟ್ ಸ್ಟಾರ್ ಅಲ್ಲಿ ನೋಡ್ಬೇಕು. ಹಂಗೆ ವಿಷಯ ಕಾವ್ಯ ಅವ್ರಿಗೆ ಗೊತ್ತಿಲ್ಲ, ಇದು ಟಾಸ್ಕು ನನ್ನ ಅಳಿಸಿದ್ದು ಸುಮ್ಮನೆ ಅಂದ್ರೆ ಬೇರೆ ಬೇರೆ ಇಲ್ಲದೆ ಇರೋ ವಿಷಯ ಏನದು ಏನೋ ಅರ್ಟ್ ಮಾಡಿದ್ರು ಅಂತ ಇದ್ರಲ್ಲ ಅದು.
ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಹಾಕಿದೆ, ಲೈಕ್ ಬಂದಿದೆ, ಲೈಕ್. ಸ್ವಾಮಿಗಳು, ಮಹೇಶ್ ಸ್ವಾಮಿಗಳು. ಆಂಜನೇಯ ಟು. ಹಾ, ನೆಕ್ಸ್ಟ್ ಆಂಜನೇಯ ಫಿಲಂ ಬರುತ್ತಪ್ಪ. ಪ್ರೇಮ್ ಕಾಂಬಿನೇಷನ್ಲಿ act acting actor star king maker ಯಾರು ಗೊತ್ತಾ? ಗೊತ್ತಿಲ್ಲ ನಿಮಗೆ, ಗೊತ್ತಿರೋಕ್ಕೂ ಇಲ್ಲ. ನನ್ನಷ್ಟು ಮಾಹಿತಿ ಕರ್ನಾಟಕದಲ್ಲಿ ಯಾರು ಕೊಡ್ತಾರೆ ನಿಮಗೆಲ್ಲ? ಒಂದು ಬರೆದ್ಬಿಟ್ಟು ಅಂಬರೀಷ್ ಅಣ್ಣ. ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ, ಮೊನ್ನೆ ನಿನ್ನೆ ಒಂದು ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸು ಮನೆಯಲ್ಲಿ. ಬಿಗ್ ಬಾಸು ಆ ಟಾಸ್ಕು ಶೇರ್ ಮಾರ್ಕೆಟ್ ಇಳಿದೋಯ್ತು. ನಿಂತು ನಿಂತು ಕಾಲ್ ನೋಯ್ತಿಲ್ಲ ಕಣ್ರೆ ನಂಗ. ಈ ನರಮನ್ಸರು ನಮ್ಮನ್ನ ಕಂಡ್ರೆ ಆಗದೆ ಇರೋ ಅಂತ ನರಮನ್ಸರು ಅವರ ಒಂದು ಸುಖದ ಮಾತಾಡ್ತಾರೆ ಹೊರತಾಗಿ ಒಳ್ಳೆತನ ಏನಿದೆ ಅದ್ ತಕೊಂಡು ಸಮಾಧಾನ ಮಾಡಲ್ಲ ಅಂತ ಅಕ್ಕಪಕ್ಕ ಇರೋ ನರ್ಮನ್ಸರುಗಳು. ಏನು ಮಾಡಕ್ಕಾಗಲ್ಲ, ದೇವರಿಂದ ಪಡ್ಕ ಬಂದಿಲ್ಲ, ಖುಷಿ ಪಡ್ಬೇಕು ನಾವು. ಏನಂತೀರ? ನೋಡ್ರಪ್ಪ, ನಾನಂತೂ ಇನ್ಮೇಲೆ ಎಲ್ಲೇ ಹೋದ್ರು ಎಷ್ಟೇ ನೀರ್ ಕುಡಿದ್ರು ಜಗಳ ಮಾತ್ರ ಆಡಲ್ಲ. ಕೋಪ ಮಾಡ್ಕಂದ್ರು ಧ್ವನಿ ಎತ್ತಲ್ಲ, ಜಗಳ ಮಾಡಲ್ಲ, ಕೆಟ್ಟ ಮಾತಂತೂ ಮೊದಲೇ ಆಡಲ್ಲ. ಪ್ರಕೃತಿಗೆ ಆಗ್ ಬರಲ್ಲ, ಡಮ್ ಅನಿಸ್ಬಿಡ್ತಾರೆ. ಗುರುತ್ವಾಕರ್ಷಣೆಯ ಶಕ್ತಿ ಭೂಮಿ ಮೇಲೆ ನಾವು ಹೆಂಗಿರ್ಬೇಕು ಅಂದ್ರೆ, ಚೆನ್ನಾಗಿರ್ಬೇಕು. ಏನಂತೀರ ಜನಗಳೇ? ಓ, ಇದೇನಿದು? ಸ್ವಿಚ್ ಆಫ್ ಆಗೋಯ್ತು ಮೊಬೈಲ್. ಓಕೆ, ಎಲ್ಲರಿಗೂ ಶುಭ ಸಂಜೆ, ಮತ್ತೆ ಬರುವೆ. ಬಾಯ್. ಸ್ವಿಚ್ ಆಫ್ ಆಗುತ್ತೆ. ಓ, ಏನಿದು?